ಇಲ್ಲಿ varamahalakshmi habba ನನ್ನ ಮಗಳು ಇವಾಗ ಬರ್ಬೇಕಾದ್ರೆ ಕೇಳ್ತಿಲ್ಲ, ಇಲ್ಲೊಂದು ಮಗಳು ನೋಡಿದೆ, ಅದು ಯಾರ್ದೋ ಒಬ್ಬರು ಮಗಳು ತುಂಬ ಚೆನ್ನಾಗಿದೆ. ನನ್ನ ಮಗಳು ಬರ್ಬೇಕಾದ್ರೆ ಅಪ್ಪ ಸಖತ್ ಗ್ರ್ಯಾಂಡೇ ಮಾಡೋಣ, ಹೋದ ವರ್ಷ ಮಾಡಲಿಲ್ಲ, ಅದು ಬಿಗ್ ಬಾಸ್ಗೆ ಹೋಯ್ದೆ ಹಿಂಗೆ ಅಂತಾಯಿದ್ರು. varamahalakshmi habba ಬಂದು ಈ ಸರಿ ತುಂಬ ಒಳ್ಳೆ ದಿನ. ಅಂದರೆ ಇರೋದ್ರಲ್ಲಿ ತುಂಬ ಕಷ್ಟ. ನನ್ನ ಹೆಂಡ್ತಿಗೆ ಹೇಳ್ಬಿಟ್ಟು ಬಂದೆ, ನಾಲ್ಕು ವರಮಹಾಲಕ್ಷ್ಮಿ ಹಬ್ಬನೂ ಚೆನ್ನಾಗಿ ಬಂದಿಲ್ಲ,
ಓಕೆ, ನಾಲ್ಕು ಶುಕ್ರವಾರನೂ ಚೆನ್ನಾಗಿ ಬನ್ನಿ.
ಚೆನ್ನಾಗಿ ಬಂದಿಲ್ಲ. ಈ ವರ್ಷದ ವೆರಿ ಡೇಂಜರ್ ನಂಬರ್ ಇಪ್ಪತ್ತೊಂಬತ್ತನೇ ತಾರೀಕು, ಅದನ್ನು ಆ ಡೇಟಲ್ಲಿ ಮಾಡೋಕ್ಕಾಗಲ್ಲ, ಏಯ್ಟ್ ಆ್ಯಂಡ್ ಒನ್ನು.
ಹ್ಞೂ ಹ್ಞೂ
ಮತ್ತು ಇಲ್ಲೇನಾಗುತ್ತೆ, ಇಪ್ಪತ್ತೆರಡನೇ ತಾರೀಕು ಇರೋದ್ರಲ್ಲಿ ಬೆಟ್ರಾಗಿದೆ. ಇಪ್ಪತ್ತೆರಡನೇ ತಾರೀಕು ನೀವು ಮಾಡ್ಬೋದು, ಅದು ಒಳ್ಳೆ ಮುಹೂರ್ತಲ್ಲಿ ಮಾಡಬೇಕು. ಹೆಚ್ಚು ಕಮ್ಮಿ ಮನೆ ಮಠ ಕಳ್ಕೋಬೇಕಾಗತ್ತೆ, ಭಾಳ ಮಿರಾಕಲ್ಲು. ಅದೇ ರೀತಿಯಲ್ಲಿ ಹದಿನೈದನೇ ತಾರೀಕು ಚೆನ್ನಾಗಿದೆ, ಅದನ್ನು ಒಳ್ಳೆ ಮುಹೂರ್ತದಲ್ಲಿ ಮಾಡಬೇಕು, ಅದೊಂದು ಭಾಳ ಇಂಪಾರ್ಟೆಂಟು. ಮತ್ತು ಎಂಟನೇ ತಾರೀಕಂತೂ ನಾನು ಯಾವುದೇ ಕಾರಣಕ್ಕೂ ಏನು ಚಪ್ಪಲಿ ಕೂಡ ತಗೋಬೇಡಿ ಅಂತ ಹೇಳ್ತೀನಿ. ಎಂಟನೇ ತಾರೀಕಲ್ಲಿ ಜನರಲಾಗಿ ಪ್ರತಿ ವರ್ಷ varamahalakshmi ಹಬ್ಬನ ಶುಕ್ರವಾರ ಮಾಡಿಬಿಡ್ತಾರೆ. ಜನರಲಾಗಿ ನಾವೇನು ಹೇಳೋಕ್ಕಾಗಲ್ಲ ಅವ್ರಿಗೆ, ಮಾಡಿಬಿಡ್ತಾರೆ. ಮಾಡಿ ಆದಮೇಲೆ ಈ ವರ್ಷ ಅಂತೂ ಮಾಡಿಬಿಟ್ರೆ ಅವ್ರ ಮನೇಲಿ ಸಾಕಷ್ಟು ಪ್ರಾಬ್ಲಮ್ನ ಅನುಭವಿಸ್ತಾರೆ. ನೀವು ಬರ್ದಿದ್ದು ಕೇಳಿ ಡೈವರ್ಸ್ಗಳು ಜಾಸ್ತಿ ಆಗುತ್ತೆ, ಮನೇಲಿ ದೊಡ್ಡ ದೊಡ್ಡ ಅನಾಹುತಗಳಾಗುತ್ತೆ. ನಾನು ಬರ್ಕೊಡ್ತೀನಿ, ಯಾಕಂದರೆ ನೀವು ಅದೊಂದು ಪದಾರ್ಥ ಮಾಡ್ತೀರಾ, ಇವತ್ತು ಹೊಸ ದಿನ ಒಂದು ಮಗು ಹುಟ್ಟಿರೋ ಥರ ಮಾಡ್ತೀರ, ನೀವು ಒಂದು ಫೀಲಿಂಗ್ ಇರುತ್ತೆ. ಮತ್ತು ಏನೆಲ್ಲ ನಾವು ಹೊಸ್ದಾಗಿ ಮಾಡ್ತೀವಿ ಅದು ಮುಹೂರ್ತದ ಮೇಲೆ ಡಿಸೈಡ್ ಆಗುತ್ತೆ. ನಾವು ಯಾವುದೇ ಒಂದು ಗಾಡಿ ತಗೊಂಡಲ್ಲೂ ಕೂಡ ನಮ್ಮ ಸಾವು ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ನಮ್ಮ ಜಾತಕ ಹೇಗೇ ಇರಲಿ, ನಾವು ಒಂದೊಂದನ್ನು ಶುಭದನ್ನು ಮಾಡಿದಾಗ ಅದು ನಮ್ಮ ಪ್ರಾಣವನ್ನು ಕೇಳುತ್ತೆ, ಇಲ್ಲ ನಮ್ಮ ಆಯುಸ್ ಕೇಳುತ್ತೆ, ನಮ್ಮ ಅದೃಷ್ಟವನ್ನು ಕೊಡುತ್ತೆ, ಒಬ್ರಿಗೆ ಕೊಡಲ್ಲ. ಭಾಳ ಅರ್ಥ ಮಾಡ್ಕೊಳ್ಳಿ. ಇದೇ ನೀವು ಜನಾರ್ದನ್ ರೆಡ್ಡಿ varamahalakshmi habba ಮಾಡ್ತಾ ಮಾಡ್ತಾ ಅವರೆಲ್ಲ ನೆಗೆಟಿವ್ ಡೇಟಲ್ಲಿ ತುಂಬ ಜನಕ್ಕೆ ಮದುವೆ ಮಾಡ್ಸಿದ್ರು. ನಾನು ಅವತ್ತು ಅನ್ಕತ್ತಿದ್ದು ಯಾಕೆ ಹಿಂಗೆ ಮಾಡ್ತಾರೆ, ಕೊನೆಗೆ ಸಾಕಷ್ಟು ಪ್ರಾಬ್ಲಮ್ನ ಅನುಭವಿಸಿದ್ರು ಜನಾರ್ದನ್ ರೆಡ್ಡಿ ಅವರು. varamahalakshmi habba ಅದು ಹೆಂಗಾರ ಇರಲಿ, ಅವತ್ತು ಮದುವೆ ಮಾಡಿಸ್ಬೇಡು, ಇದೆಲ್ಲ ಎಲೆಕ್ಷನ್ ಗಿಮಿಕ್ಕು. ಹಾಗಾಗಿ ಸುಷ್ಮಾ ಸ್ವರಾಜ್ ಅವ್ರು ಬಂದುಬಿಡೋರು, ಅವಮ್ಮನೂ ಬಂದು ಕ್ಯಾನ್ಸರ್ ಬಿದ್ದವ್ರು ಹೋಗೇ ಬಿಟ್ರು ಅತ್ಲಾಗ, ಏನು ಹೇಳಿ ಹೋಗೇ ಬಿಟ್ರು ಸುಷ್ಮಾ ಸ್ವರಾಜ್ ಅವರು. ಅವ್ರಿಗೆಲ್ಲ ಸಪ್ರೇಟ್ ಹೆಲಿಕಾಪ್ಟರ್ ಹಾಕಿ ಕರ್ಸೋರು. ಇದರಿಂದ ಹೇಳ್ತೀನಿ, ಈ ಸರಿ varamahalakshmi habba ಯಾಕೆ ಈ ಸರಿ ಸರಿ ಬಂದಿಲ್ಲ, ನೀವು ಖಂಡಿತಲ್ಲೂ ಕೂಡ ಎಂಟನೇ ತಾರೀಕು ಅಂತ ನೀವು ಮಾಡಲೇಬೇಡಿ ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ನೀವು ಮಾಡಂಗಿದ್ರೆ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಹದಿನೈದನೇ ತಾರೀಕು is better. ಹದಿನೈದನೇ ತಾರೀಕು ಕೂಡ ಯಾವ ಮುಹೂರ್ತನೂ ಚೆನ್ನಾಗಿಲ್ಲ, ತುಂಬ ದೊಡ್ಡ ಕಷ್ಟ ಮುಹೂರ್ತ. ನಾನು ಹೆಚ್ಚು ಕಮ್ಮಿ ಇವತ್ತು ನಾಲ್ಕು ಅವರ್ ಮುಹೂರ್ತ ಹುಡುಕಿದ್ದೀನಿ ನನ್ನ ಕೈಲಿ. ನಾನು ಮುಹೂರ್ತದಲ್ಲಿ ತುಂಬ ಕಿಲಾಡಿ, ನನಗೆ ಅದು ಗಾಡ್ ಗಿಫ್ಟು. ನನಗೆ ನನ್ನ ಕೈಲಿ ಮುಹೂರ್ತ ಬಂದಾಗ ಈ ಪ್ರಪಂಚದಲ್ಲಿ ಯಾರ ಕೈಲೂ ಬರಲ್ಲ. ಹಾಗಾಗಿ ಮೊದಲಿಗೆ varamahalakshmi ಹಬ್ಬಕ್ಕೆ ಈ ಸರಿ ನೇರಳೆಹಣ್ಣು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೇರಳೆಹಣ್ಣನ್ನು ತುಂಬ ನೀವು ತಂದು ಇಡಲೇಬೇಕಾಗುತ್ತೆ, ನೇರಳೆಹಣ್ಣನ್ನು ತರಬೇಕಾಗುತ್ತೆ, ದೇವ್ರಿಗೆ ಇಡಲೇಬೇಕಾಗುತ್ತೆ. ಮತ್ತು ಈ ಸರಿ ಅವರೇಕಾಳು ತುಂಬ ಫೇಮಸ್ ಆಗುತ್ತೆ, ಅವರೇಕಾಳು ತುಂಬ ವಿಶೇಷ. ಈ ಸರಿಲೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಗುರು ಶುಕ್ರ ಒಟ್ಟಿಗೆ ಇದ್ದಾರೆ. ಗುರು ಶುಕ್ರ ಒಟ್ಟಿಗೆ ಇರೋದು ತುಂಬ ಪಾಸಿಟಿವ್. ಗುರು ಶುಕ್ರ ಹಿಂಗೆಲ್ಲ ಒಟ್ಟಿಗೆ ಇರಲ್ಲ, ಅದನ್ನು ಹೆಂಗೆ ಲಾಭ ಮಾಡ್ಕೋಬೇಕು. ಹಾಗಾಗಿನೇ ನಾನು ಇವತ್ತು ನಾನು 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 ಸುಳ್ಳು ಹೇಳಲ್ಲ, ಇವತ್ತು ನನ್ನ ವೈಫಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕುಬೇರಂಗ್ರಹದ ಕಲ್ಲು ಕೊಟ್ಬಿಟ್ಕೊಂಡೆ, ಇದನ್ನ ಇಟ್ಟು ಪೂಜೆ ಮಾಡು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಇನ್ನು ಎರಡು ಕಲ್ಲು ಕೊಡಬೇಕು, ಅದು ಒಂದು ಬ್ರಾಸ್ಲೆಟ್ ಕೊಡಬೇಕು, ಅದನ್ನು ಇದನ್ನ ಇಟ್ಟು ಪೂಜೆ ಮಾಡಿ, ಇದು ಸಕ್ಕತ್ ರಿಸಲ್ಟ್ ಕೊಡುತ್ತೆ. ಆ ಕುಬೇರಗ್ರಹ ಕಲ್ಲನ್ನು ಪೂಜೆ ಮಾಡಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋದು ಅದಾದಮೇಲೆ, ಇಲ್ವಾ ಅದನ್ನು ನೀವು ಬೀರು ಲಾಕರ್ ದುಡ್ಡಿಡೋ ಜಾಗದಲ್ಲಿ ಇಡೋದು ಭಾಳ ವಿಶೇಷವಾಗಿ. ಇದನ್ನು ಮಾಡೋದು ಸಖತ್ ಪಾಸಿಟಿವ್. ನಿಮ್ಮ ಅಂಗಡಿ, ನಿಮ್ಮ ಸಂಸ್ಥೆಯಲ್ಲಿ ಕುಬೇರ ಗ್ರಹನ ಕಲ್ಲನ್ನು ಇಟ್ಟು ಪೂಜೆ ಮಾಡಿ. ಮತ್ತು ಗುರುಗ್ರಹದ ಒಂದು ಬ್ರಾಸ್ಲೆಟನ್ನು ನೀವು ಪೂಜೆಗೆ ಇಟ್ಟಾಗ, ಇಲ್ಲ ಸ್ಟೋನ್ ಇಟ್ಟಾಗ ಅದನ್ನು ಪೂಜೆ ಮಾಡಿ ನೀವು ಕೈಗೆ ಹಾಕ್ದಾಗ ಅದು ಸಕ್ಕತ್ತು ಹೊಸದನ್ನು ತಂದು ಕೊಡುತ್ತೆ. ಒಂದು ಗ್ರಾಮ್ ಆಗಲಿ ಗೋಲ್ಡ್ ಇಡಬೇಕು. ನೀವು ಚಿನ್ನ ಮೈ ಮೇಲೆ ಹಾಕಿರೋದೆಲ್ಲ ದೇವ್ರ ಫ ನೀವು ಮಹಾಲಕ್ಷ್ಮಿಗೆ ಹಾಕೋದೆಲ್ಲ ಅದು ನಾರ್ಮಲ್ಲು, ಅದು ಅದೇನು ಹೊಸದಂತ ಅನ್ಸಲ್ಲ.
ಹ್ಮ್ ಹ್ಮ್.
ಒಂದು ಗ್ರಾಮ್ ಗೋಲ್ಡ್ ತುಂಬ ವಿಶೇಷವಾಗಿರುತ್ತೆ. ಆಮೇಲೆ ಒಬ್ಬ ಇಲ್ಲ, ಅದು ಅವರಿಷ್ಟ, ಹತ್ತು ಗ್ರಾಮಾರು ತರ್ಬೋದು.
ಅಂದರೆ ಒಂದೇ ಗ್ರಾಮ್ ಪರ್ಟಿಕ್ಯುಲರ್ಲಿ ತಗೋಬೇಕು ಅವ್ರಿಷ್ಟ.
ಒಂದು ಗ್ರಾಮು ಹೊಸ ಗೋಲ್ಡು ಇವಾಗ ಅದನ್ನು ಸೇ ಅದನ್ನು ಒಂದೊಂದು ಗ್ರಾಮನ್ನೇ ಪ್ರತಿ ವರ್ಷವೂ ಕೂಡ ಸೇರಿಸ್ತಾ ಹೋದರೆ ಅದು ಎಷ್ಟೋ ಎಷ್ಟೋ ಗೋಲ್ಡ್ ಆಗುತ್ತೆ. ಒಂದು ನೂರು ಗ್ರಾಮ್ ಆಗುತ್ತೆ, ಹತ್ತು ಗ್ರಾಮ್ ಆಗುತ್ತೆ. ಒಂದು ಟೈಮಲ್ಲಿ ಮಾಡ್ಕೋಬೋದು, ಭಾಳ ಮಿರಾಕಲ್ಲಿ. ಆಮೇಲೆ ಈ ಸರಿ ವರ್ಮ ವರಮಹಾಲಕ್ಷ್ಮಿ ಹಬ್ಬದಿಂದ ನೀವೇನು ಯಾವುದೇ ಒಂದು ಬೆಳ್ಳಿ ವಸ್ತು ಏನು ಯೂಸ್ ಆಗೋಲ್ಲ. ಬೆಳ್ಳಿ ಐಟಮ್ಗೆ ಈ ಸರಿ ಟೈಮ್ ಚೆನ್ನಾಗಿಲ್ಲ. ಬೆಳ್ಳಿ ಗುರುಗ್ರಹಕ್ಕೆ ತುಂಬ ಚೆನ್ನಾಗಿದೆ. ನೀವು ಗೃ ಒಂದು ಗ್ರಾಮಾರು ಗೋಲ್ಡ್ ತಗೊಳ್ಳಿ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಹೇಳ್ತೀನಿ, ದಯವಿಟ್ಟು ನೀವೇನಾದ್ರು ತಗೊಳ್ಳಿ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬ ಹಬ್ಬಕ್ಕೆ ನೀವು ಶುಕ್ರಗ್ರಹ ಮತ್ತು ಗ್ರಹದ ಒಂದು ಸ್ಟೋನನ್ನು ನಾನು ಕೊಡುತ್ತೀನಿ, ಅದನ್ನು ತಗೊಂಡು ಇಟ್ಟು ಪೂಜೆ ಮಾಡೋಕ್ಕೆ. ನನ್ನ ಫಾಲೋವರ್ಸ್ ಎಲ್ಲ ನಮ್ಮನ್ನು ತುಂಬ ಜನ ಕೇಳ್ತಿದ್ದಾರೆ. ಖಂಡಿತ ಕೂಡ ಯಾರೆಲ್ಲ ಬೇಕು ಅಂದರೆ ನೀವು ಕೊರಿಯರನ್ನು ಮಾಡ್ತೀನಿ. ನಿಮ್ಮ ಸಂಸ್ಥೆಗೆ, ನೀವು ನಿಮ್ಮ ಮನೆಗೆ ಬರುತ್ತೆ. ಶುಕ್ರಗ್ರಹ ಮತ್ತು ಗುರುಗ್ರಹದ ಸಂಬಂಧಪಟ್ಟದ್ದು ಮತ್ತು ಕುಬೇರ ಗ್ರಹದ ಕಲ್ಲು, ಈ ಮೂರು ಇಟ್ಟು ಪೂಜೆ ಮಾಡಿ ಈ ಸರಿ ಅದನ್ನು ಫಲವನ್ನು ಪಡ್ಕೊಳ್ಳಿ. ಅದನ್ನು ನಾನು ಪರ್ಟಿಕ್ಯುಲರ್ಗೆ ನಾನು ಟೈಮ್ ಕೊಡ್ತೀನಿ. ಆ ಟೈಮೆಲ್ಲ ನೀವು ಅದನ್ನು ಇಟ್ಟು ನೀವು ಅದನ್ನು ಧರಿಸ್ಬೇಕು. ಅದು ತುಂಬ ಪಾಸಿಟಿವ್ ಬರುತ್ತೆ. ಅದರಿಂದ ಇರೋದ್ರಲ್ಲಿ ಈ ಸರಿ ಮುಹೂರ್ತಗಳು ಯಾವುದು ಚೆನ್ನಾಗಿಲ್ಲ, ನಾಲ್ಕು ಕೂಡ ಚೆನ್ನಾಗಿಲ್ಲ. ಆದರೆ ನಾವು ಮಾಡಲೇಬೇಕು, ವಿಧಿ ಇಲ್ಲ. ನಾಲ್ಕು ಕೂಡ ಚೆನ್ನಾಗಿಲ್ಲ. ನೀವು ಮುಹೂರ್ತವನ್ನು ನೋಡೋಕ್ಕೆ ಹೋದರೆ ಭಾಳ ಬ್ಯೂಟಿಫುಲ್ ಮುಹೂರ್ತ, ಭಾಳ ಬ್ಯೂಟಿಫುಲ್ ಮುಹೂರ್ತ ಸಿಗ್ತಲ್ಲ. ಆದರೆ ಯೋಗವನ್ನು ಪಡ್ಕೋಣ ಅಂತ ಒಂದು ಮುಹೂರ್ತ ಹುಡುಕಿಟ್ಟಿದ್ದೀನಿ. ಯೋಗವನ್ನು ಹೆಂಗೆ ಪಡ್ಕೋಬೇಕು, ಮುಹೂರ್ತ ಬಿಟ್ಟಾಕ್ಬಿಡಿ. ಯೋಗ ನಮಗೆ ಬರೋದೆಲ್ಲ ಯೋಗ ಬಂದ್ಬಿಡೋಕೆ. ಆಮೇಲೆ ಏನಾರಾಗಲಿ ಯೋಗ ಬರಬೇಕು. ಆ ಯೋಗದ ಮುಹೂರ್ತವನ್ನು ಸೆಟ್ ಮಾಡಿದ್ದೀನಿ. ಆ ಯೋಗದ ಮುಹೂರ್ತವನ್ನು ವರಮಹಾಲಕ್ಷ್ಮಿ ಹಬ್ಬದ ದಯವಿಟ್ಟು ನೀವು ಎಲ್ಲರೂ ಕೂಡ ನೀವು ಫೋನ್ ಮಾಡಿ ಇಸ್ಕೋಬೋದು. ಎಲ್ಲರೂ ಕೂಡ ಯಾರ್ಯಾರು ಹಬ್ಬ ಮಾಡ್ತೀರಾ ಈ ಟೈಮು ಈ ಗಳಿಗೆ ಮತ್ತು ಎಲ್ಲದನ್ನೂ ಕೂಡ ನಿಮ್ಗೇನು ಇವತ್ತೇನು ಅನ್ನಿಸ್ತಾ ಇದೆ, ನಾನೇ ನನ್ನ ನನ್ನ ಹತ್ರ ಸಿಗುತ್ತೆ ಪ್ಯಾಕೇಜಲ್ಲಿ. ನೀವು ಗುರುಗ್ರಹದ ಒಂದು ವೈಬ್ರೇಷನ್ ಕಲ್ಲು, ಬ್ಯಾಸ್ಲೆಟ್ ಆಗಿರ್ಬೋದು, ಮತ್ತು ಶುಕ್ರಗ್ರಹದ ಸ್ಟೋನ್ಸು, ಮತ್ತು ಕುಬೇರ ಗ್ರಹದ ಕಲ್ಲು, ಈ ಮೂರು ನೀವು ಸರಿ ಇಡಿ. ಮತ್ತು ಅವರೇಕಾಳು ಅತಿ ಹೆಚ್ಚು ಇಡಿ. ಮತ್ತು ಒಂದೊಂದು ದಿವಸನೂ ಒಂದೊಂದು ಕಾಸ್ಟ್ಯೂಮ್ಸ್ನ ಬರುತ್ತೆ, ಭಾಳ ವಿಶೇಷವಾಗಿ ಕಾಸ್ಟ್ಯೂಮ್ ಬರುತ್ತೆ. ಇವಾಗ ನೀವು ಜನರಲ್ಲಾಗಿ ನೀವು ಮಾಡ್ತೀನಿ ಅಂತ ಅಂದರೆ ಹದಿನೈದನೇ ತಾರೀಕು ನೀವು ಮಾಡ್ತೀನಿ ಅಂದರೆ, ನಾನಂತೂ ಎಂಟನೇ ತಾರೀಕು ನಾನು ಏನೇ ಕಾರಣಕ್ಕೂ ನಾನು ನನ್ನ ನಾನು ಕೊಡಲ್ಲ, ನಾನು ಮಾಡಲ್ಲ. ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಚೆನ್ನಾಗಿಲ್ಲ. ಅದ್ರ ಸುದ್ದಿ ಊರೆಲ್ಲ ಮಾಡ್ಬೋದು ಅವತ್ತು ಫಸ್ಟ್ ಸ್ಟಾರ್ಟಿಂಗ್. ನೀವು ತಮಿಳ್ನಾಡಲ್ಲೆಲ್ಲ ಏನು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮಾಡಲ್ಲ, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿದರು ಅದರಿಂದ ಮಾಡ್ತಾಯಿದ್ದಾರೆ. ಎಂಟನೇ ತಾರೀಕಂತೂ ದಯವಿಟ್ಟು ನೀವು ಎಂಟನೇ ತಾರೀಕು ಏನಾದ್ರು ನೀವು ವರಮಹಾಲಕ್ಷ್ಮಿ ಹಬ್ಬನ ಮಾಡಿಬಿಟ್ರೆ ನಿಮ್ಮ ಮನೆ ಈ ವರ್ಷದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಆಗುತ್ತೆ. ಇವತ್ತರೆಗೂ ನೀವು ನನ್ನನ್ನು ನೋಡಿದ್ರಲ್ವ, ಒಂದು ದಿವಸನೂ ನಾನು ಧರ್ಮಸ್ಥಳಕ್ಕೆ ಹೋಗಿಲ್ಲ, ಗೊತ್ತಾ ನಿಮಗೆ? ನನಗೆ ಮುಂಚೆಲ್ಲ ಇದೆಲ್ಲ ಏನಾರು ಒಂದು ಆಗುತ್ತೆ, ನೆಮ್ಮದಿರಲ್ಲ ಅಂತ ನಂಗೆ ಗೊತ್ತು. ಇವತ್ತರೆಗೂ ನಾನು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ತಾನೆ, ಒಂದೇ ಒಂದು ದಿವಸ ಧರ್ಮಸ್ಥಳಕ್ಕೆ ಒಬ್ಬರು ಜೊತೆ ಒಯ್ದಿದ್ದು ಒಬ್ರು ಹೇಳಿ ನೋಡೋದ ಇಲ್ಲ. ನಾನು ಮುಂಚೆಲ್ಲ ಅವ್ರಿಗೂ ಕೂಡ ಹೇಳ್ತಾಯಿದ್ದೆ, ಅವ್ರದ್ದು ಕನ್ನಿರಾಶಿ ವೀರೇಂದ್ರ ಹೆಗ್ಗಡೆ ತೊಂದರೆ ಕೊಡುತ್ತೆ ಅಂತ.